ಲಕ್ಷ್ಮೀಬಾಯಿ ಭೀಮಣ್ಣ ಖಂಡ್ರೆ ಶಾಲೆ ಉದ್ಘಾಟನೆ ನಾಳೆ. ಭಾಲ್ಕಿ ಪಟ್ಟಣದಲ್ಲಿ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯಡಿ ಹೊಸದಾಗಿ ಸ್ಥಾಪಿಸಿರುವ ಲಕ್ಷ್ಮೀಬಾಯಿ ಪಬ್ಲಿಕ್ ಶಾಲೆ ಉದ್ಘಾಟನೆ ಸಮಾರಂಭ ಮೇ 5ರಂದು ಜರುಗಲಿದೆ ಎಂದು ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಮತ್ತು ಸಂಸದ ಸಾಗರ್ ಖಂಡ್ರೆ ತಿಳಿಸಿದ್ದಾರೆ. ಪಟ್ಟಣದ ಲಕ್ಷ್ಮೀಬಾಯಿ ಖಂಡ್ರೆ ಪಬ್ಲಿಕ್ ಶಾಲೆಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಪಟ್ಟಣದ ಹರಳಯ್ಯ ತಾಂತ್ರಿಕ ಕಾಲೇಜಿನ ಕಟ್ಟಡ ನವೀಕರಿಸಿ ಲಕ್ಷ್ಮೀಬಾಯಿ ಖಂಡ್ರೆ ಪಬ್ಲಿಕ್ ಶಾಲೆಯ ತರಗತಿ ನಡೆಸಲು ಸಿದ್ಧತೆ ಮಾಡಿಕೊಳ್ಳಲಾಗಿದೆ. ಅಂದು ಬೆಳಗ್ಗೆ 10:30ಕ್ಕೆ ಉದ್ಘಾಟನೆ ಸಮಾರಂಭ ನೆರವೇರಲಿದೆ. ಬಸವ ಕಲ್ಯಾಣ ಅನುಭವ ಮಂಟಪದ ಅಧ್ಯಕ್ಷ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರು, ಪೀಠಾಧಿಪತಿ ಗುರುಬಸವ ಪಟ್ಟದೇವರು, ಮೆಹಕರ್ ತಡೋಳ ಮಠದ ರಾಜೇಶ್ವರ ಶಿವಾಚಾರ್ಯ ದಿವ್ಯ ಸಾನ್ನಿಧ್ಯದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಸಮಾರಂಭ ಉದ್ಘಾಟಿಸಲಿದ್ದಾರೆ. ಶಿಕ್ಷಣ ತಜ್ಞ ಡಾಕ್ಟರ್ ಗುರುರಾಜ್ ಕರ್ಜಗಿ ಸೇರಿದಂತೆ ಮುಂತಾದ ಗಣ್ಯರು ಭಾಗವಹಿಸಲಿದ್ದಾರೆ ಎಂದು ಮಾಹಿತಿ ನೀಡಿದರು. ಗ್ರಾಮೀಣ ಭಾಗದ ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕ ಶಿಕ್ಷಣ ನೀಡುವ ಸದಾಶಯದೊಂದಿಗೆ ನಮ್ಮ ಅಜ್ಜಿಯವರಾದ ಲಕ್ಷ್ಮೀಬಾಯಿ ಖಂಡ್ರೆ ಹೆಸರಿನ ಪಬ್ಲಿಕ್ ಶಾಲೆ ತೆರೆಯಲಾಗಿದೆ. ಅಕಾಡೆಮಿ ಫಾರ್ ಕ್ರಿಯೇಟಿವ್ ಟೀಚಿಂಗ್ ಸಹಯೋಗದಲ್ಲಿ ಹೆಣ್ಣು ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣ ನೀಡಲು ನಿರ್ಧರಿಸಲಾಗಿ ಈಗಾಗಲೇ ನುರಿತ ಶಿಕ್ಷಕರು, ಸಿಬ್ಬಂದಿಗಳನ್ನ ನೇಮಿಸಿಕೊಳ್ಳಲಾಗಿದೆ. ಅಕಾಡೆಮಿ ಫಾರ್ ಕ್ರಿಯೇಟಿವ್ ಟೀಚಿಂಗ್ ಸಹಯೋಗದಲ್ಲಿ ಹೆಣ್ಣು ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣ ನೀಡಲು ನಿರ್ಧರಿಸಲಾಗಿದ್ದು, ಈಗಾಗಲೇ ನುರಿತ ಶಿಕ್ಷಕರು, ಸಿಬ್ಬಂದಿಗಳನ್ನು ನೇಮಿಸಿಕೊಳ್ಳಲಾಗಿದೆ. ಅಗತ್ಯ ಪಾಠೋಪಕರಣ, ಪೀಠೋಪಕರಣ ಸೌಲಭ್ಯಗಳನ್ನು ಕಲ್ಪಿಸಲಾಗಿದೆ ಎಂದು ವಿವರಿಸಿದರು. ಸುದ್ದಿಗೋಷ್ಠಿಯಲ್ಲಿ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆಯ ಆಡಳಿತಾಧಿಕಾರಿ ಅಂಕುಶ ಡೋಲೆ, ಪ್ರಾಚಾರ್ಯ ಸಂತೋಷ್ ಮಿರಾಜ್ಕರ್, ಮಾನವ ಸಂಪನ್ಮೂಲ ಅಧಿಕಾರಿ ಗುರುನಾಥ ಕುಡತಿ, ಎನ್ಎಂ ಪಾಟೀಲ್ ಉಪಸ್ಥಿತರಿದ್ದರು. ಸುಪ್ರಭಾತ ನ್ಯೂಸ್, ಭಾಲ್ಕಿ.
ಇರುತ್ತೆ. ಅದೇ ನಮ್ಮ ಗ್ರಾಮೀಣ ಭಾಗಗಳಲ್ಲಿ ಗರ್ಲ್ಸ್ ಸ್ಕೂಲ್ ಸ್ವಲ್ಪ ಕಡಿಮೆ ಇದೆ. ಯಾರ್ಯಾರಿಗೆ ಬರೀ ಒಂದು ಗರ್ಲ್ಸ್ ಸ್ಕೂಲಲ್ಲಿ ಓದೋದು, ಓದ್ಸೋದು ಒಂದು ಇಂಟ್ರೆಸ್ಟ್ ಇದೆ, ಅಂಥವರಿಗೆ ನಾವು ಅವಕಾಶ ಮಾಡ್ಕೊಡ್ಬೇಕು ಅಂತಂಬ ಉದ್ದೇಶದಿಂದ ಒಂದು ನಾವು ಬರೀ ಗರ್ಲ್ಸ್ ಸ್ಕೂಲ್ ತೆಗಿತಾ ಇದ್ದೀವಿ. ನಾವು ACT, Academy for Creative Teaching ಅಂತ ಒಂದು ಸಂಸ್ಥೆ ಇದೆ, ಅವ್ರ ಜೊತೆ ನಾವು ಪಾರ್ಟ್ನರ್ಶಿಪ್ ಮಾಡಿದ್ದೀವಿ. ಗುರುರಾಜ್ ಕರಜಗಿ ಸರ್ ಅಂತ ಅವರು ಅದನ್ನು ಹೆಡ್ ಮಾಡ್ತಾರೆ. ಅವ್ರ ಜೊತೆ ಸುಮಾರು ಈಗ 2 ತಿಂಗಳಿಂದ ಅವ್ರ ಜೊತೆ ನಾವು ಪಾರ್ಟ್ನರ್ಶಿಪ್ ಮಾಡಿಬಿಟ್ಟು, ಅವರು ಪರವಾಗಿ ಇವತ್ತಿನ ದಿವಸ ನಮ್ಮ ಎನ್.ಎಂ. ಪಾಟೀಲ್ ಸರ್ ಕೂಡ ಬಂದಿದ್ದಾರೆ. ಅವರಿಗೂ ನಾನು ಸ್ವಾಗತಿಸುತ್ತೇನೆ.
ಅವ್ರ ಜೊತೆ ನಾವು ಪಾರ್ಟ್ನರ್ಶಿಪ್ ಮಾಡಿ ಏನ್ ನಮ್ಮ ಅಕಾಡೆಮಿಕ್ಸ್ ಇರತ್ತೆ, ಇದೊಂದು ಎಕ್ಸ್ಪೀರಿಯನ್ಷಿಯಲ್ ಲರ್ನಿಂಗ್ ಅಂತ. ಈಗ ಹಿಂದಿನ ಕಾಲದಲ್ಲಿ ನಾವೆಲ್ಲ ನಾವು ಶಾಲೆಯಲ್ಲಿ ಇದ್ದಾಗ ಏನಾಯ್ತಿತ್ತು ಅಂತಂದ್ರೆ, ಬರೀ ಕ್ಲಾಸ್ ರೂಮ್ ಅಲ್ಲಿ ಬೋರ್ಡ್, ಚಾಕು, ಚಾಕ್ ಬೋರ್ಡ್ ಮುಖಾಂತರ ಮಾತ್ರ ಟೀಚಿಂಗ್ ಆಗ್ತಾ ಇತ್ತು. ಪರೀಕ್ಷೆಗಳಲ್ಲಿ ಬರೀ ನಾವು ಏನ್ ನಾವು ಓದಿದೀವಿ ಅದು ಅಷ್ಟೇ, ನಾವು ಪರೀಕ್ಷೆಗಳಲ್ಲಿ ಅಷ್ಟೇ ನಾವು ಒಳ್ಳೆ ಅಂಕಗಳು ಸಿಕ್ಕರೆ, ಒಳ್ಳೆ ನಾವು ಮಾರ್ಕ್ಸ್ ತಗೊಂಡ್ರೆ ಮಾತ್ರ ನಮ್ಗೆ ಒಂದು ರೆಕಗ್ನಿಷನ್ ಸಿಗ್ತಾ ಇತ್ತು. ಆದ್ರೆ ಈ ನಾವೇನ್ ಹೊಸ ರೀತಿ ನಾವು ಸ್ಕೂಲ್ ನಾವು ಮಾಡ್ತಾ ಇದೀವಿ ಅಂತಂದ್ರೆ, ಅವರು ಕೂಡ ಎಕ್ಸ್ಪೆರಿಮೆಂಟ್ ಮುಖಾಂತರ ಪ್ರಾಕ್ಟಿಕಲ್ ಲರ್ನಿಂಗ್ ಆಗ್ಬೇಕು ಅಂತ ಎಂಬ ಉದ್ದೇಶದಿಂದ ನಾವು ಈ ಸ್ಕೂಲ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಈಗ ನೀವು ನೋಡ್ಬೋದು, ಸಾಕಷ್ಟು ಜನರಿಗೆ, ನಮ್ಮ ಯುವಕರಿಗೆ ಎಲ್ಲರ ಹತ್ರ ಡಿಗ್ರಿ ಇದೆ, ಬಹಳ ಜನ BCom, MCom ಎಲ್ಲ ಮಾಡಿದ್ದಾರೆ. ಆದ್ರೆ ಏನ್ ಪ್ರಾಕ್ಟಿಕಲ್ ಲರ್ನಿಂಗ್ ಬೇಕು, ಟೆಕ್ನಿಕಲ್ ಏನು ಅವರಿಗೆ ಎಜುಕೇಶನ್ ಬೇಕು, ಅದು ಸ್ವಲ್ಪ ಲ್ಯಾಕಿಂಗ್ ಇದೆ ನಮ್ಮ ಭಾಗದಲ್ಲಿ. ಅದಕ್ಕೆ ಆ ಟೆಕ್ನಿಕಲ್ ಮತ್ತೆ ಪ್ರಾಕ್ಟಿಕಲ್ ಲರ್ನಿಂಗ್ ಏನ ಗ್ಯಾಪ್ ಇದೆ ಥಿಯರಿ ಮತ್ತೆ ಪ್ರಾಕ್ಟಿಕಲ್ ದಲ್ಲಿ, ಆ ಥಿಯರಿ ಪ್ರಾಕ್ಟಿಕಲ್ ಗ್ಯಾಪ್ ನಾವು ಮುಚ್ಚಬೇಕು ಅಂತಂಬ ಉದ್ದೇಶದಿಂದ ನಾವು ಈ ಸ್ಕೂಲ್ ನಾವು ಪ್ರಾರಂಭ ಮಾಡ್ತಾ ಇದೀವಿ. ಇದರಲ್ಲಿ ಈಗ ನಾವು ಫಸ್ಟ್ ಸ್ಟ್ಯಾಂಡರ್ಡ್ ಹಿಡಿದ್ರೆ ಏನ್ ಸೈನ್ಸ್ ಅಲ್ಲಿ ಎಕ್ಸ್ಪೆರಿಮೆಂಟ್ಸ್ ಆಗುತ್ತೆ, ಆ ಫಸ್ಟ್ ಸ್ಟ್ಯಾಂಡರ್ಡ್ ಹಿಡಿದ್ರೆ ಅವ್ರಿಗೆ ನೋಡ್ಲಕ್ ಅವಕಾಶ ಸಿಗುತ್ತೆ ಕಿ ಟೀಚರ್ಸ್ ಯಾವ ರೀತಿ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಎಕ್ಸ್ಪೆರಿಮೆಂಟ್ಸ್ ಮಾಡ್ತಾ ಇದಾರೆ ಅಂತ. ಅದಾದ್ಮೇಲೆ 6ನೇ, 7ನೇ ತಾರೀಕು ಹಿಡಿದು ಖುದ್ ವಿದ್ಯಾರ್ಥಿಗಳೇ ಎಕ್ಸ್ಪೆರಿಮೆಂಟ್ ಮಾಡ್ಲಕ್ಕೂ ಪ್ರಾರಂಭ ಮಾಡ್ತಾರೆ. ಇವಾಗ ನಾನು ಓದಿರೋ ಶಾಲೆಯಲ್ಲಿ ಬೆಂಗಳೂರಲ್ಲಿ ನಾವು ಯಾವತ್ತೂ 7ನೇ, 8ನೇ ತನಕ ನಾವು ಲ್ಯಾಬೇ ನೋಡಿಲ್ಲ, ನಾವು ಬರೀ ಕ್ಲಾಸ್ ರೂಮ್ ಅಲ್ಲೇ ಇದ್ವಿ. ಅದಕ್ಕೆ ಒಂದು ಹೊಸ ರೀತಿ ನಾವು ವಿದ್ಯಾರ್ಥಿಗಳಿಗೆ ನಾವು ಕಲಿಸ್ಬೇಕು, ಆ ಥಿಯರಿ ಪ್ರಾಕ್ಟಿಕಲ್ ಗ್ಯಾಪ್ ಏನಿದೆ ಅದು ನಾವು ಮುಚ್ಚಬೇಕು. ಅವ್ರಿಗೆ ಈಗಿನ ಹಿಡಿದೇ ಅವರಿಗೆ ಒಂದು ಯಾವ ರೀತಿ ಬೇರೆ ಬೇರೆ ಕಡೆಯಲ್ಲಿ ಅವರಿಗೆ ಅವಕಾಶ ಸಿಗುತ್ತೆ ನಾವು ಕೊಡ್ಬೇಕು ಅಂತ ಉದ್ದೇಶ ನಾವು ಪ್ರಾರಂಭ ಮಾಡ್ತಿದ್ವಿ. ಅದ್ರ ಜೊತೆ ಬೇರೆ ಬೇರೆ ಸ್ಪೋರ್ಟ್ಸು, ಬಾಸ್ಕೆಟ್ಬಾಲ್ ಇರ್ಬೋದು, ಕ್ರಿಕೆಟ್ ಇರ್ಬೋದು, ಮತ್ತೆ ಇಂಡೋರ್ ಸ್ಪೋರ್ಟ್ಸ್ ಇರ್ಬೋದು, ಮುಂಬರುವ ದಿನಗಳಲ್ಲಿ ರೈಫಲ್ ಶೂಟಿಂಗ್ ಇರ್ಬೋದು, ಬೇರೆ ಬೇರೆ ಹೊಸ ರೀತಿಯಲ್ಲಿ ನಮ್ಮ ಭಾಲ್ಕಿಯಲ್ಲಿ ನಾವು ಅದನ್ನು ನಾವು ಅಳವಡಿಸಿಕೊಳ್ಳಬೇಕು ಅಂತಂಬ ಉದ್ದೇಶದಿಂದ ನಾವು ಬರೀ ಗರ್ಲ್ಸ್ ಸ್ಟೂಡೆಂಟ್ಸ್ ಮಾತ್ರ ನಾವು ಈ ಸ್ಕೂಲು ನಾವು ಪ್ರಾರಂಭ ಮಾಡ್ತಾ ಇದೀವಿ. ಹಾಸ್ಟೆಲ್ ಅವಕಾಶ ಕೂಡ ನಾವು ಇಟ್ಟಿದ್ದೀವಿ. 6ನೇ ತರಗತಿ ವತಿಯಿಂದ ಹಾಸ್ಟೆಲ್ ಕೂಡ ಅವಕಾಶ ಇದೆ. ಇದು ನಾವು ಮೊದಲನೇ ವರ್ಷದಿಂದ ನಾವು ಫಸ್ಟ್ ಇಯರ್ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಮುಂಬರುವ ದಿನಗಳಲ್ಲಿ ಇದೇ ರೀತಿ ನಾವು ಎಷ್ಟಾಯ್ತು ಅಷ್ಟು ನಾವು ಬೇರೆ ಬೇರೆ ಹೊಸ ರೀತಿಯಲ್ಲಿ ನಮ್ಮ ACT ಅವ್ರ ಜೊತೆ, ಅಕಾಡೆಮಿ ಫಾರ್ ಕ್ರಿಯೇಟಿವ್ ಟೀಚಿಂಗ್ ನಮ್ಮ ಕರಜಗಿ ಸರ್ ಜೊತೆ ನಾವು ಕೋಆರ್ಡಿನೇಟ್ ಮಾಡಿ ಹೊಸ ಹೊಸ ರೀತಿಯಲ್ಲಿ ನಾವು ತರಬೇತಿ ಕೊಡೋದು ಎಲ್ಲ ನಾವು ಮಾಡ್ತೀವಿ. ನಮ್ಮ ಪ್ರಿನ್ಸಿಪಲ್ ಕೂಡ ಸಂತೋಷ್ ಮಿರಾಜ್ಕರ್ ಅಂತ ನಾವು ಹೊಸದಾಗಿ ನಾವು ಅಪಾಯಿಂಟ್ ಮಾಡಿದ್ದೀವಿ. ಇವ್ರು ಬೆಳಗಾಂ ಡಿಸ್ಟ್ರಿಕ್ಟ್, ಬೆಳಗಾಂ ಜಿಲ್ಲೆಯವರು. ಅದಕ್ಕೆ ತಮಗೂ ನಾನು ನಮ್ಮ ಸ್ಕೂಲ್ ಬಗ್ಗೆ ನಾನು ಮಾಹಿತಿ ನಾನು ನಿಮಗೆ ಕೊಟ್ಟಿದ್ದೀನಿ. ನಿಮಗೂ ಕೂಡ ಏನಾದರೂ ಪ್ರಶ್ನೆ ಇತ್ತು ಅಂತಂದ್ರೆ ತಾವು ಕೇಳ್ಬೋದು. ನಮ್ಮ ವತಿಯಿಂದ ನಮ್ಮ ಅಡ್ಮಿನಿಸ್ಟ್ರೇಟರ್ ಅಂಕುಶ್ ಧೋಳಿಯವರು, ನಮ್ಮ HR manager ಗುರು ಕುರ್ತಿಯವರು, ನಾವೆಲ್ಲರೂ ಕೂಡಿ ಒಳ್ಳೆ ರೀತಿಯಲ್ಲಿ ನಾವು ಸ್ಕೂಲ್ ನಡೆಸ್ಬೇಕಂತ ನಾವು ಪ್ರಾರಂಭ ಮಾಡಿದ್ದೀವಿ. ನಮ್ದು ಕೂಡ ಸಹಕಾರ ಇರಬೇಕು ನಮ್ಮೆಲ್ಲ ಮಾಧ್ಯಮದ ಮಿತ್ರರಿಗೆ. 5ನೇ ತಾರೀಕಿಗೆ, ಬರುವ 5ನೇ ತಾರೀಕಿಗೆ ನಾವು ಓಪನಿಂಗ್ ಇಟ್ಟಿದ್ದೀವಿ. 5ನೇ ತಾರೀಕಿಗೆ ಗುರುರಾಜ್ ಕರಾಜಿ ಸರು ಕೂಡ ಬೆಂಗಳೂರಿಂದ ಬರ್ತಾ ಇದ್ದಾರೆ. ಇಲ್ಲಿ ಬಸವಲಿಂಗ ಪಟ್ಟದೇವರು, ನಮ್ಮ ಮೇಕರ್ ಗುರುಗಳು, ಮತ್ತೆ ನಮ್ಮ ಗುರುಬಸವ ಪಟ್ಟದೇವರು, ನಮ್ಮ ಮೂರು ಗುರುಗಳಿಗೆ ಕೂಡ ನಾವು ಆಹ್ವಾನ ಮಾಡಿದ್ದೀವಿ. ಅವರು ಕೂಡ ಸಮಯ ತಗೊಂಡು ಬರ್ತಾ ಇದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಸಾಹೇಬರು ಅವರು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ಅದಕ್ಕೆ ನಾವೆಲ್ಲ ನಾವು ಪಾಲಕರಿಗೆ ಕೂಡ ನಾನು ವಿಶೇಷವಾಗಿ ನಾನು ಆಹ್ವಾನ ಮಾಡ್ತೀನಿ. ಏನು ಅಂತಂದ್ರೆ, ತಾವು ಕೂಡ ಒಂದ್ಸಲ ನಮ್ಮ ಶಾಲೆಗೆ ನೀವು ವಿಸಿಟ್ ಮಾಡ್ರಿ. 5ನೇ ತಾರೀಕು ಇರ್ಬೋದು ಅಥವಾ 5ನೇ ತಾರೀಕು ಆದ್ಮೇಲೂ ಕೂಡ ನಾವು.